ಪ್ರಿಯ aasare ಟಿವಿಯ ವೀಕ್ಷಕರಿಗೆ ಕ್ರಿಸ್ಮಸ್ ಹಬ್ಬದ ಶುಭಾಶಯಗಳನ್ನು ವಂದಿಸುತ್ತಾ, ಹೌದು, ಎರಡು ಸಾವಿರದ ಇಪ್ಪತ್ತ ನಾಲ್ಕು ವರ್ಷಗಳ ಹಿಂದೆಯೇ ಯೇಸುಸ್ವಾಮಿ ಜನಿಸಿ ನಮ್ಮ ಪಾಪಗಳನ್ನು, ನಮ್ಮ ಶಾಪಗಳನ್ನು ಹೊತ್ತು ಕಲ್ವಾರಿ ಕ್ರೂಜೆಯ ಮೇಲೆ ನಮ್ಮನ್ನು ಬಿಡುಗಡೆಪಡಿಸಿ ಇವತ್ತು ಆ ಒಂದು ಆತನು ಹುಟ್ಟಿ ಬಂದಂತಹ ದಿನವನ್ನು ಆಚರಿಸ್ತಿರುವ ನಮ್ಮ ನಿಮಗೆಲ್ಲರಿಗೂ ಮತ್ತೊಮ್ಮೆ ಹ್ಯಾಪಿ ಕ್ರಿಸ್ಮಸ್ಸನ್ನು ವಿಶಸ್ಸನ್ನು ತಿಳಿಸುತ್ತಾ, ಹೌದು, ಈ ಒಂದು ಕ್ರಿಸ್ಮಸ್ ನಮ್ಮ ಜೀವಿತದಲ್ಲಿ ಬೆಳಕಾಗಿ ಆಶೀರ್ವಾದವಾಗಿ, ಅಷ್ಟೇ ಅಲ್ಲ ನಾವು ಲೋಕಕ್ಕೆ ಒಂದು ಸಾಕ್ಷಿಗಳಾಗಿ ಜೀವಿಸುವಂತೆ, ಅಷ್ಟೇ ಅಲ್ಲ ಇತರ ಎಲ್ಲ ನಾಶವಾಗುವ ಜನರಿಗೆ ಕ್ರಿಸ್ತನ ಬೆಳಕನ್ನು ತೋರಿಸುವವರಾಗಿರುವ ಈ ವರ್ಷದಲ್ಲಿ ಈ ಒಂದು ಕ್ರಿಸ್ಮಸ್ ಆಚರಣೆ ಸಮಯದಲ್ಲಿ ದೇವರು ನಿಮ್ಮನ್ನು ಆಶೀರ್ವದಿಸಲಿ. ನಮ್ಮ aasare ಟಿವಿಯ ಪರವಾಗಿ, ಪಾಸ್ಟರ್ ಆಸ್ಟಿನ್ ಹಾಗೂ ಕುಟುಂಬದ ಪರವಾಗಿ ನಿಮ್ಮನ್ನು ವಂದಿಸುತ್ತಾ, ಈ ಒಂದು ಕ್ರಿಸ್ಮಸ್ ಆಚರಣೆ ಇಡೀ ಜನ ಜಗತ್ತಿಗೆ ಅಥವಾ ಇಡೀ ನಮ್ಮ ಕುಟುಂಬಕ್ಕೆ ಒಂದು ಆಶೀರ್ವಾದವಾಗಿ ದೇವರು ನಡೆಸಲಿ. ವಂದನೆಗಳು.